ನಮಸ್ಕಾರ ಸ್ನೇಹಿತರೆ, ಶಿವಲಿಂಗ ವಾಹಿನಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕೋಟ್ಯಾಂತರ ಜನರ ಆಶಯ, ಸಾವಿರಾರು ಜನರ ಪ್ರಯತ್ನ, ಮೂರ್ನಾಲ್ಕು ದಶಕಗಳ ಹೋರಾಟದ ಫಲವಾಗಿ ಇದೇ ಜನವರಿ 22ನೇ ತಾರೀಕು ರಾಮ ಮಂದಿರದ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅಯೋಧ್ಯೆಯ ರಾಮ ಮಂದಿರದಿಂದ ಮಂತ್ರಾಕ್ಷತೆ ನಮ್ಮ ಭಾರತ ದೇಶದ ಪ್ರತಿಯೊಂದು ಹಿಂದೂ ಕುಟುಂಬವನ್ನು ತಲುಪ್ತಾ ಇದೆ. ಮಂತ್ರಾಕ್ಷತೆ ಸಿಕ್ಕಿದ ನಂತರ ನಾವದನ್ನು ಈಗಾಗಲೇ ಉಪಯೋಗ ಮಾಡೋ ಹಾಗಿಲ್ಲ. ಹಾಗಿದ್ರೆ ಏನು ಮಾಡಬೇಕು ಈ ಮಂತ್ರಾಕ್ಷತೆಯನ್ನು ಅನ್ನುವಂಥ ಮಾಹಿತಿ ತಿಳಿಸುವಂಥದ್ದು ಈ ವಿಡಿಯೋ. ಜನವರಿ 22ನೇ ತಾರೀಕಿನವರೆಗೆ ತಮ್ಮ ತಮ್ಮ ದೇವರ ಕೋಣೆಗಳಲ್ಲಿ ಅಥವಾ ದೇವರ ಸ್ಟ್ಯಾಂಡ್ಗಳಲ್ಲಿ ಈ ಮಂತ್ರಾಕ್ಷತೆಯನ್ನು ಇಡಬೇಕು. ಪ್ರತಿನಿತ್ಯ ದೇವರಿಗೆ ಪೂಜೆ ಮಾಡುವಾಗ ಆ ಮಂತ್ರಾಕ್ಷತೆಗೂ ಪೂಜೆ ಮಾಡಬೇಕು. ಇದೇ ರೀತಿ ಜನವರಿ 22ನೇ ತಾರೀಕು ಸೋಮವಾರ ಮಧ್ಯಾಹ್ನ 12 ಗಂಟೆ 29 ನಿಮಿಷ 8 ಸೆಕೆಂಡು ಮೇಷಲಗ್ನದಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಮೂರ್ತಿ ಶ್ರೀರಾಮಚಂದ್ರನ ಭವ್ಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ಅದಾದ ನಂತರ ಆ ಮಂತ್ರಾಕ್ಷತೆಗೆ ದಿವ್ಯ ಶಕ್ತಿ ಪ್ರಾಪ್ತವಾಗುತ್ತೆ. ಊಟದ ಅಕ್ಕಿಯ ಜೊತೆಗೆ ಈ ಮಂತ್ರಾಕ್ಷತೆಯನ್ನು ಹಾಕಿ ಅದನ್ನು ಅನ್ನವಾಗಿ ಸೇವನೆ ಮಾಡಬಹುದು. ಮಂತ್ರಾಕ್ಷತೆಯನ್ನು ಮನೆಯವರೆಲ್ಲ ಹಂಚಿಕೊಂಡು ಶ್ರದ್ಧೆಯ ಭಕ್ತಿಯಿಂದ ತಲೆಗೆ ಹಾಕ್ಕೊಳ್ಬಹುದು. ಪಾಯಸ ಮಾಡಿ ಸಹ ಇದನ್ನು ಸೇವನೆ ಮಾಡಬಹುದು. ನಮ್ಮ ಹಣ, ಚಿನ್ನ ಇಡುವಂಥ ಡ್ರಾಯರ್ಗಳಲ್ಲಿ ಅಥವಾ ಕಪಾಟಿನಲ್ಲಿ ಇದನ್ನು ಭದ್ರವಾಗಿ ಇಡಬಹುದು. ಹಾಗೆ ಮನೆಯ ಎದುರಿನ ಬಾಗಿಲಿನ ಮೇಲೆ ಬಟ್ಟೆಯಲ್ಲಿ ಸುತ್ತಿ ಅತ್ಯಂತ ಭದ್ರವಾಗಿ ಇದನ್ನು ಕಟ್ಟಿಡಬಹುದು. ದೇವರ ಕೋಣೆಯಲ್ಲಿ ಕೂಡ ಇದನ್ನು ಭದ್ರವಾಗಿ ಶ್ರದ್ಧೆಯಿಂದ ಇಟ್ಕೋಬಹುದು. ಮಂತ್ರಾಕ್ಷತೆಯ ಜೊತೆಗೆ ರಾಮ ಮಂದಿರದ ಒಂದು ಚಿತ್ರ ಹಾಗೆ ಅದರ ಹಿನ್ನೆಲೆ ಇರುವಂಥ ಒಂದು ಕರಪತ್ರ ಸಿಗುತ್ತೆ. ಇದನ್ನು ಕೂಡ ಶ್ರದ್ಧಾಭಕ್ತಿಯಿಂದ ಇಟ್ಕೊಂಡು ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು. ನಮಸ್ಕಾರ.